ಸರ್ವರಿಗೂ ಎಪ್ಪತ್ತೊಂಬತ್ತನೇ ಭಾರತದ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಶ್ರೀಮತಿ ಬಸಲಿಂಗಮ್ಮ ಹೇಮನಗೌಡ ಜಕ್ಕನಗೌಡರ್ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಬೀಳಗಿಯಲ್ಲಿ ನಡೆದಂತಹ ಸ್ವಾತಂತ್ರ್ಯೋತ್ಸವದ ಅದ್ಧೂರಿ ಸಡಗರ ಸಂಭ್ರಮ ಹಾಗೂ ಬೀಳಗಿ ಪಟ್ಟಣದಲ್ಲಿ ಆಯೋಜಿಸಿದ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ಕ್ಷಣಗಳು ತಮ್ಮ ಮುಂದೆ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ವಿದ್ಯಾರ್ಥಿನಿಯರು ಹಲವಾರು ವೇಷಧಾರಿಗಳಾಗಿ ಸಡಗರ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು. ಕುಮಾರಿ ಪೂರ್ಣಿಮಾ ಘಣಿ ವಿದ್ಯಾರ್ಥಿನಿಯಿಂದ ನಮ್ಮ ಶಾಲೆಯ ಹೆಮ್ಮೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಶಿವಗಂಗಾ ಸಿ ಪಾಟೀಲ್ ಮೇಡಮ್ರವರನ್ನು ಧ್ವಜಾರೋಹಣ ನೆರವೇರಿಸುವಂತೆ ಆಹ್ವಾನಿಸಲಾಯಿತು. ಎಪ್ಪತ್ತೊಂಬತ್ತನೇ ಭಾರತ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಪ್ರಯುಕ್ತ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಶಿವಾನಂದ್ ಎಸ್ ಗೋಕಾವಿ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಿವಗಂಗಾ ಸಿ ಪಾಟೀಲ್ ಮೇಡಮ್ ಅವರು ಸ್ವಾತಂತ್ರ್ಯ ಪಡೆದುಕೊಂಡಂತಹ ಬಗೆಯನ್ನು ಸಂಕ್ಷಿಪ್ತವಾಗಿ ಮತ್ತು ಕೂಲಂಕುಷವಾಗಿ, ಅರ್ಥಪೂರ್ಣವಾಗಿ ಎಲ್ಲ ವಿದ್ಯಾರ್ಥಿನಿಯರಿಗೆ ತಿಳಿಪಡಿಸಿದರು. ಭಾರತದ ಭವ್ಯ ಪರಂಪರೆ ಬೆಳೆದು ಬಂದ ಹಾದಿಯನ್ನು, ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತ್ಯಾಗ ಬಲಿದಾನ ಸ್ಫೂರ್ತಿ ನೀಡಿದಂಥ ಮಹನೀಯರನ್ನು ಸ್ಮರಿಸುತ್ತಾ, ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಭವ್ಯ ಭಾರತದ ಬುನಾದಿಗೆ ನಾಂದಿಯಾಗೋಣ ಅಂತ ಹೇಳುತ್ತಾ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
गुरुर्देवो महेश्वरः, गुरुर्साक्षात् परब्रह्म, तस्मै श्री गुरुवे नमः। वो भारत देश है मेरा।
वो भारत देश है मेरा। जहाँ सत्य अहिंसा और धर्म है मेरा, वो भारत देश है मेरा।
यहाँ हर कदम कदम पे धरती बदले रंग, यहाँ की बोली में रंगोली सात रंग, यहाँ हर कदम कदम पे
ಬೀಳಗಿ ಪಟ್ಟಣದ ಚಾವಡಿಯ ಮುಂಭಾಗದಲ್ಲಿ ಬೀಳಗಿ ವಿಧಾನಸಭಾ ಮತಕ್ಷೇತ್ರದ ಸನ್ಮಾನ್ಯ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ಜೆ ಟಿ ಪಾಟೀಲ್ ಸಾಹೇಬ್ರವರನ್ನ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸುವಂತೆ ಆಹ್ವಾನಿಸಲಾಯಿತು.
ये दुनिया एक दुल्हन दुल्हन के माथे की बिंदिया। ये मेरा इंडिया, ये मेरा India, I love my India. ये दुनिया एक दुल्हन दुल्हन के माथे की बिंदिया। ये मेरा इंडिया, ये मेरा इंडिया।
वहाँ सारा जहां देख लिया, दुनिया घुमा है, नहीं कहीं तेरे जैसा कोई।
ಗೌಡರ ಬಾಲಿಕೆಯರ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಧ್ವಜದ ಅಡಿಯಲ್ಲಿ ಧ್ವಜವಂದನೆಯನ್ನು ಸಲ್ಲಿಸಲಿಕ್ಕೆ ಧ್ವಜದ ಅಡಿಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ದೇಶ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲಿಕ್ಕೆ ನಾವು ರಾಷ್ಟ್ರಕ್ಕಾಗಿ ನಾವು ಸದಾ ಸಿದ್ಧರಾಗಿದ್ದೇವೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಈ ಧ್ವಜದಡಿಯಲ್ಲಿ ಮುನ್ನಡೀತಾ ಈಗ ವಿವೇಕಾನಂದ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಮಕ್ಕಳು ಜೊತೆಗೆ.
ತಾಲೂಕು ಆಡಳಿತ ಮುಂಭಾಗದಲ್ಲಿ ಅವಿಸ್ಮರಣೀಯ ಸೇವೆ ಸಲ್ಲಿಸಿದಂತಹ ಮಹನೀಯರಿಗೆ ಗೌರವಪೂರ್ವಕ ಸನ್ಮಾನಿಸಲಾಯಿತು. ಶಿಕ್ಷಣ ಇಲಾಖೆಯಲ್ಲಿ ಅವಿಸ್ಮರಣೀಯ ಸೇವೆ ಸಲ್ಲಿಸಿದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂತಹ ಶ್ರೀಯುತ ಆರ್ ಎಸ್ ಆದಾಪುರ್ ಸಾಹೇಬರನ್ನು ಕೂಡ ಸನ್ಮಾನಿಸಲಾಯಿತು. ವೀಕ್ಷಿಸಿದಂತಹ ಎಲ್ಲ ಮಹನೀಯರಿಗೂ ಅನಂತ ಅನಂತ ಧನ್ಯವಾದಗಳು.